ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾಗಮಂಗಲದಲ್ಲಿ ಗಣೇಶನ ವಿಸರ್ಜನೆಯಲ್ಲಿ ಕೋಮು ಗಲಭೆ ವಿರೋಧಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ರಾಜಸ್ಥಾನ್ ಸಂಘದಿಂದ ಪ್ರತಿಭಟನೆ. ನಗರದ ಸಿದ್ದಾರ್ಥ ನಗರದಲ್ಲಿರುವ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ವಿಶ್ವ ಹಿಂದೂ ಪರಿಷತ್ ಹಾಗೂ ರಾಜಸ್ಥಾನ್ ಸಮಾಜದ ಮುಖಂಡರು ನಾಗಮಂಗಲದಲ್ಲಿ ಗಣೇಶನ ವಿಸರ್ಜನೆಯಲ್ಲಿ ಕೋಮು ಗಲಭೆ ವಿರೋಧಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ರಾಜಸ್ಥಾನ್ ಸಂಘದಿಂದ ಪ್ರತಿಭಟನೆಯನ್ನು ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಮೈಸೂರು ಜಿಲ್ಲಾಧ್ಯಕ್ಷರಾದ ಮಹೇಶ್ ಕಾಮತ್, ಜಿಲ್ಲಾ ಕಾರ್ಯದರ್ಶಿ ಮಧುಶಂಕರ್, ವಿಭಾಗ ಸಂಚಾಲಕರಾದ ಸವಿತಾ ಘಾಟ್ಗೆ, ಉಪಾಧ್ಯಕ್ಷರಾದ ಅಂಬಿಕಾ ಜೀವನ್ ಮಿತ್ರ, ಜನಾರ್ದನ್, ಮೈಸೂರು ನಗರ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಗಿರಿಧರ್, ಮುಖಂಡರಾದ ಶ್ರೀ ಮುರಳಿ, ಮೈಸೂರು ನಗರ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಲೋಹಿತ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸರ್ಕಾರಕ್ಕೆ. ಭಾರತೀಯ ಹಿಂದೂಗಳು ಯಾವತ್ತೂ ಸಹಿಷ್ಣುಗಳು, ಶಾಂತಿ ಪ್ರಿಯರು. ಭಾರತದಲ್ಲಿ ಅನೇಕ ರೀತಿಯ ಧರ್ಮದ ಜನರಿದ್ದಾರೆ. ಆದರೆ ಎಂದೂ ಹಿಂದೂಗಳು ಬೇರೆ ಧರ್ಮೀಯರ ಯಾವುದೇ ಒಂದು ಹಬ್ಬ ಹರಿದಿನಕ್ಕಾಗಲಿ ಏನೇ ತೊಂದರೆ ಮಾಡಿದವರಲ್ಲ. ಆದರೆ ನಿಜಕ್ಕೂ ಒಂದು ಆಶ್ಚರ್ಯ ಆಗ್ತಾ ಇದೆ, ಏನು ನಡೀತದೆ ಈ ಹಿಂದೂಸ್ತಾನದಲ್ಲಿ ಅಂತ. ಬಹುಸಂಖ್ಯಾತರಾಗಿರುವ ಈ ಹಿಂದೂಸ್ತಾನದಲ್ಲಿ ಹಿಂದೂ ಹಬ್ಬ ಹರಿದಿನ ಮಾಡಲಿಕ್ಕೂ ಸಮೇತ ಈ ಅಲ್ಪಸಂಖ್ಯಾತರಾಗಿರೋ ಮುಸಲ್ಮಾನರು ಏನು ಒಂದು ದಾಳಿ ದಬ್ಬಾಳಿಕೆ ಮಾಡಿಬಿಟ್ಟು ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಯಾವುದೇ ಕೆಲಸ ಮಾಡದೆ ಒಂದು ಅಂಗಡಿ ಮುಗ್ಗಟ್ಟು ನಡೆಸ್ತಾ ಇದ್ದಾಗ ಅವ್ರ ಅಂಗಡಿ ಮುಗ್ಗಟ್ಟಿಗೆ ಹೋಗ್ಬಿಟ್ಟು ಪೆಟ್ರೋಲ್ ಬಾಂಬ್ ಹಾಕ್ಬಿಟ್ಟು ವ್ಯವಸ್ಥಿತ ಪಿತೂರಿಯಾಗಿ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡೋದು ನಿಜವಾಗ್ಲೂ ಖಂಡನೀಯ. ಇದು ಏನು ನಮ್ಮ ಹಿಂದೂಗಳ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಿದೆ ಏನಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ಹೇಳಿದರೆ ಹಿಂದೂಗಳು ಯಾವತ್ತೂ ಯಾರ ವಿರುದ್ಧವಾಗಲಿ ಏನೂ ಮಾಡಿದವರಲ್ಲ. ಅಂಥದ್ರಲ್ಲಿ ಪ್ರತಿ ಬಾರಿಯೂ ಮುಸಲ್ಮಾನರು ಬಂದುಬಿಟ್ಟು ಹಿಂದೂಗಳ ಮೇಲೆ ಒಂದು ದಬ್ಬಾಳಿಕೆ ಮಾಡಿ, ಅತ್ಯಾಚಾರ ಮಾಡಿ, ದೊಂಬಿ ಗಲಾಟೆ ಮಾಡಿಬಿಟ್ಟು ಹಿಂದೂಗಳನ್ನು ಒಂದು ಚಿತ್ರವನ್ನು ಮಾಡುವಂಥ ಕೆಲಸ ಮಾಡ್ತಾ ಇರೋದು ನಾವೆಲ್ಲರೂ ಖಂಡಿಸಬೇಕು. ಇದು ಕೃತ್ಯವನ್ನು ಸರ್ಕಾರ, ಮುಖ್ಯವಾಗಿ ಸರ್ಕಾರದ ಜವಾಬ್ದಾರಿ ಆಗಿರ್ತದೆ. ಕೇವಲ ವೋಟ್ ಬ್ಯಾಂಕ್ ನೋಡದೆ ಹಿಂದೂಗಳಾಗಿ ಯಾರ್ಯಾರು ಇರ್ತಾರೆ, ಬಹುಸಂಖ್ಯಾತರು ಇರ್ತಾರೆ, ಪ್ರತಿಯೋರ್ವ ನಾಗರಿಕನ ರಕ್ಷಣೆ ಸರ್ಕಾರ ಜವಾಬ್ದಾರಿಯಾಗಿರ್ತದೆ. ಅಂಥ ಸಮಯದಲ್ಲಿ ನಿನ್ನೆ ಗಣೇಶನ ವಿಸರ್ಜನೆ ವೇಳೆ ಯಾವುದೇ ಹಬ್ಬ ಹರಿದಿನವಾಗುವಾಗ ನಮ್ಮ ಹಿಂದೂಗಳು ಯಾವುದೇ ತೊಂದರೆ ಕೊಡದೇ ಇರುವುದರಿಂದ ನಮ್ಮ ಹಿಂದೂಗಳು ಒಂದು ಗಣೇಶ ವಿಸರ್ಜನೆ ಮಾಡುವಾಗ ಅದು ಪೊಲೀಸರು ಭಾಳಷ್ಟು ನಿರ್ಬಂಧನೆಗಳು ಕೇಳಿದಾಗೂ ಸಮೇತ ಪ್ರತಿಯೊಂದು ಅವ್ರು ಏನೇನು ಕೇಳ್ತಾರೆ ಷರತ್ತುಗಳನ್ನು ಪಾಲಿಸಿಕೊಂಡು ಹೋಗುವಾಗಲೂ ಸಮೇತ ವ್ಯವಸ್ಥಿತ ಪಿತೂರಿಯಾಗಿ ಕಲ್ಲುಗಳನ್ನು, ಪೆಟ್ರೋಲ್ ಬಾಂಬ್ಗಳನ್ನು, ತಲ್ವಾರ್ಗಳನ್ನು ಹಿಡ್ಕೊಂಡು ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದರೆ ಇದು ನಿಜವಾಗ್ಲೂ ನಾವೆಲ್ಲ ಎಚ್ಚೆತ್ಕೊಂಡು ಒಂದಾಗ್ಬಿಟ್ಟು ಖಂಡಿಸಬೇಕು.
ಇದನ್ನೇ ಇವರು ಮುಂದುವರಿಸಿದ್ರೆ ನಾವು ನಮ್ಮ ತಾಳ್ಮೆಯ ಕಟ್ಟೆಗಳನ್ನು ಒಡೆದ್ಬಿಟ್ಟು ನಾವೆಲ್ಲ ಒಂದಾಗ್ಬಿಟ್ಟು ನಮ್ಮ ಶಕ್ತಿಯನ್ನು ತೋರಿಸ್ಬೇಕಾಗ್ತದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಿ ಇಂಥ ಹೇಯ ಕೃತ್ಯ ಮಾಡಿದ ಯಾವನೇ ಇರಲಿ ಅವನನ್ನು ಬಂಧಿಸಿಬಿಟ್ಟು ಸರಿಯಾದ ಶಿಕ್ಷೆ ಕೊಡಲೇಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ಇಂಥ ಕಚಡ ನನ್ನ ಮಕ್ಕಳು ಇನ್ನೂ ಜಾಸ್ತಿ ಆಗ್ತಾರೆ, ಹಿಂದೂಗಳ ಮೇಲೆ ತೊಂದರೆ ಮಾಡಲಿಕ್ಕೆ ತಯಾರಾಗ್ತಾರೆ. ನಾವು ಯಾವುದೇ ಕಾರಣಕ್ಕೂ ಧೃತಿಗೆಡೋ ಅವಶ್ಯಕತೆ ಇಲ್ಲ. ನಾವು ಒಂದಾಗಿದ್ದೀವಿ, ಏನೋ ಶಾಂತಿಯಿಂದ ಸುಮ್ಮನೆ ಇದ್ದೀವಿ. ಹಾಗಂತ ಮಾತ್ರಕ್ಕೆ ನೀವು ಮಾಡಿದ್ದೆಲ್ಲ ಆಗತ್ತೆ ಅಂತ ತಿಳ್ಕೊಬೇಡಿ. ಮುಂದೊಂದು ದಿನಗಳಲ್ಲಿ ನಾವು ಸಮೇತ ಎಚ್ಚೆತ್ಕೊಳ್ಬೇಕಾಗ್ತದೆ. ನಾವು ಕಠಿಣವಾದ ಕ್ರಮವನ್ನು ಕೈಗೊಳ್ಳಕ್ಕೆ ರೆಡಿ ಇದ್ದೀವಿ. ದಯವಿಟ್ಟು ಸರ್ಕಾರ ಮಧ್ಯಪ್ರವೇಶಿಸಿ. ನಾವು ನಿಮ್ಮಲ್ಲಿ ಶಾಂತಿಯುತವಾಗಿ ಕೇಳ್ಕೊತಾ ಇದ್ದೀವಿ. ಇದು ಯಾರ್ಯಾರು ಈ ಕೃತ್ಯದಲ್ಲಿ ಇದ್ದಾರೆ, ಇವತ್ತಿನ ಕಾಲದಲ್ಲಿ ಪ್ರತಿಯೊಂದು CCTV ಸಿಗ್ತಾ ಇದೆ. ಯಾರು ಏನು ಮುಚ್ಚುಮರೆ ಮಾಡೋ ಅವಶ್ಯಕತೆ ಇಲ್ಲ. ಅವ್ರು ಯಾರೇ ಇರಲಿ, ಅವರನ್ನು ಹೆಡೆಮೂರಿ ಕಟ್ಟಿ ಸರಿಯಾದ ಶಿಕ್ಷೆಯನ್ನು ಮಾಡಿಬಿಟ್ಟು ನಮಗೆ ನಿಜವಾಗ್ಲೂ ಇಂಥ ಸಮಯದಲ್ಲಿ ಉತ್ತರ ಪ್ರದೇಶ ಸರ್ಕಾರ ನೆನಪಿಗಾಗ್ತದೆ. ಯಾಕೆ ಹೇಳಿದರೆ ಅಲ್ಲಿ ಶಿಕ್ಷೆ ಅಂತ ಹೇಳಿದ್ರೆ ಆ ಥರ ಇರಬೇಕು. ನಾವು ನೋಡಿ ಬೇಕಾದರೆ ಸೌದಿ ಅರೇಬಿಯಾ, ಬೇರೆ ಬೇರೆ ಕಂಟ್ರಿಗೆ ನೋಡಿ, ಅಲ್ಲೆಲ್ಲ ಯಾವ